ಚೆನ್ನಾಗ್ ಆಡ್ತಾ ಇಲ್ಲ ಹನುಮಂತ ಅವರು. ಇದೇ ಹನುಮಂತುಗೆ ಸ್ನಾನ ಅಂತ ಬಂದಾಗ ಬಟ್ಟೆ ಕೊಟ್ಟು ಎಲ್ಲ ಮಾಡಿ ಅವ್ರನ್ನ ಹೊಗಳದವ್ ನಾನು. ಲಾಸ್ಟ್ ಟೈಮ್ ನಾನು ಬೈಲಿಲ್ಲ ಹನುಮಂತ ಅವರೇ, ಜನಗಳು ಓಟ್ ಬಂದ್ರು ಹೊರಗಡೆ ಆಗ್ತೀವಿ ಅಂತ ಹೇಳೋಷ್ಟು ದಡ್ಡ ನಾನಲ್ಲ. ಯಾಕಂದ್ರೆ ನಿಮ್ಮಂತವ್ರ ಬಾಯಿಗಳಲ್ಲಿ ಆಟ ರದ್ದಾದ್ರೂ ಪರವಾಗಿಲ್ಲ, ನಾವು ಆಡೋದ್ ಬೇಡ ಅಂತ ಅನ್ನೋದು ಬಹಳ ಕೆಟ್ಟ ಮಾತಾಗತ್ತೆ. ನಿಮ್ ಬಗ್ಗೆ ಒಳ್ಳೆ ಒಪಿನಿಯನ್ ಇಟ್ಕೊಂಡು ವೋಟ್ ಮಾಡ್ತಾರೆ ಜನಗಳಿಗೆ ಆ ತರ ಅಭಿಪ್ರಾಯಗಳು ನೀವು ಕೊಡಬಾರ್ದು. ಹನುಮಂತ ಅವರೇ ಸೇಫ್.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಕಳೆದ ವಾರ ಪಂಚಾಯಿತಿಯಲ್ಲಿ ಹನುಮಂತನಿಗೆ ಕಿಚ್ಚ ಸುದೀಪ್ ಅವರು ಗಾಂಚಾಲಿ ಬೇಡ ಸರ್, ಆಟ ರದ್ದಾಗ್ಲಿ ಅನ್ನೋದಕ್ಕೆ ಯಾರಪ್ಪಂದು ಅಲ್ಲ, ನಿಮಗೆಷ್ಟು ಓಟ್ ಬಿದ್ರೂ ಸಹಿತ ಹೊರ ಕಳಿಸ್ತೀನಿ ಅಂದಿರುವಂತಹ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ಟ್ರೋಲ್ ಆಯಿತು ಮತ್ತೆ ಚರ್ಚೆಗಳು ಕೂಡ ಆದವು. ಅಮಾಯಕ ಹಳ್ಳಿ ಹುಡುಗನಿಗೆ ಏನಂದ್ರೂ ಕೂಡ ನಡೆಯುತ್ತೆ ಎಂಬ ತಾತ್ಸಾರದಲ್ಲಿ ಸುದೀಪ್ ಅವರು ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಅವರ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಹರಿಹಾಯ್ದ್ರು. ಇದನ್ನೆಲ್ಲ ಗಮನಿಸಿರುವಂತಹ ಕಿಚ್ಚ ಸುದೀಪ್ ಅವರು ಈ ವಾರ ಗಾಂಚಾಲಿ ಅಂತ ಯಾಕಂದೆ ಅನ್ನೋದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಭವ್ಯ ಮೋಸದಿಂದ ಇನ್ನೊಬ್ಬರ ಕ್ಯಾಪ್ಟನ್ಸಿ ಹೋಯ್ತು ಅಂತ ಅಂದ್ರು. ಹಾಗಾದ್ರೆ ಯಾರಾಗ್ತಾ ಇದ್ರು ಈ ವಾರದ ಕ್ಯಾಪ್ಟನ್? ಭವ್ಯ ನಾಮಿನೇಟ್ ಆಗಿ ಬಾಟಮ್ ಟೂಗೆ ಬಂದು ನಿಲ್ಲೋದು ತಪ್ತು ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಈ ವಾರದ ಆಟದ ಬಗ್ಗೆ ಸರಿಯಾಗಿ ಆತ್ಮಾವಲೋಕನ ಮಾಡಿಕೊಂಡು ಬಿಗ್ ಬಾಸ್ಗೆ ಸಾರಿ ಕೇಳಿರುವಂತಹ ಧನ್ರಾಜ್ಗೆ ಈ ವಾರ ಕಿಚ್ಚನ ಚಪ್ಪಾಳೆ ಸಿಕ್ತು. ಮತ್ತೊಂದು ಕಡೆ ಹನುಮಂತನಿಗೆ ಆಟ ಚೆನ್ನಾಗಿ ಆಡ್ಲಿಲ್ಲ ಅಂದೋರು ಹನುಮಂತಾನೇ ಬೆಸ್ಟ್ ಅಂತ ಗೋಲ್ಡ್ ಸ್ಟಾರ್ ಕೊಟ್ರು. ಹಾಗಾದ್ರೆ ಈ ವಾರ ಆಕ್ಚುಲಿ ಕಳಪೆ ಯಾರಾಗ್ಬೇಕಾಗಿತ್ತು? ಬನ್ನಿ ಏನೆಲ್ಲ ಆಯ್ತು ನೋಡ್ಕೊಂಡ್ ಬರೋಣ. bigg boss ಮನೆಯಲ್ಲಿ ನಡೆಯುವಂತ ಆಟಗಳು ಕೆಲವೊಮ್ಮೆ ಹೇಗಿರತ್ತೆ ಅಂತ ಅಂದ್ರೆ, ಉಸ್ತುವಾರಿಗಳು ಎಷ್ಟೇ ಗಮನ ಕೊಟ್ಕೊಂಡು ಆ ಆಟವನ್ನ ನೋಡ್ತಾ ಇದ್ರೂ ಸಹಿತ ಕೆಲವೊಮ್ಮೆ ಉಸ್ತುವಾರಿಗಳನ್ನ ಕಣ್ ತಪ್ಪಿಸಿ ಆಟ ಬೇರೆ ದಿಕ್ಕನ್ನೇ ಪಡೆದುಕೊಳ್ಳುತ್ತೆ. ಅಷ್ಟೇ ಅಲ್ಲ, ಆಟ ಆಡ್ಲಿಕ್ಕೆ ಅಖಾಡಕ್ಕೆ ಇಳಿದಿರುವಂತ ಸ್ಪರ್ಧಿಗಳು ಸಹಿತ ಎಷ್ಟೇ ನಾಜೂಕಾಗಿ ಆಟವನ್ನ ಗಮನಿಸ್ತವ್ರು ಆಟ ಆಡ್ತಾ ಇದ್ರು ಸಹಿತ ಅವ್ರಿಗೂ ಕೂಡ ಗೊತ್ತಾಗೋದಿಲ್ಲ. ಇನ್ನು ಆಟವನ್ನ ನೋಡ್ತಾ ಕೂತಿರುವಂತ ಆಡಿಯನ್ಸ್ ನ ಸ್ಪರ್ಧಿಗಳು ಯಾರೆಲ್ಲ ಇರ್ತಾರಲ್ಲ, ಅವರು ಸಹಿತ ಆಟವನ್ನ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನೋಡ್ತಾ ಇರ್ತಾರೆ. ಯಾರ್ ಗೆದ್ರು, ಯಾರ್ ಸೋತ್ರು, ಮತ್ತೆ ಯಾರಿಗೆ ಯಾವ ರೀತಿ ಫೌಲ್ ಕೊಡ್ಬೇಕಾಗಿತ್ತು, ಮತ್ತೆ ಆಟ ಏನಾದ್ರೂ ದಿಕ್ಕು ತಪ್ತಾ, ಆಟ ಏನಾದ್ರೂ ತಪ್ಪಾಗಿತ್ತಾ, ಯಾರಾದ್ರೂ ತಪ್ಪಾಗಿ ಆಟ ಆಡಿದ್ರ, ಯಾರಾದ್ರೂ ಮೋಸ ಮಾಡಿದ್ರ, ಇದೆಲ್ಲವನ್ನು ಕೂಡ ಎಲ್ಲರೂ ನೋಟಿಸ್ ಮಾಡ್ತಾನೆ ಇರ್ತಾರೆ ಕಣ್ರಿ. ಆದ್ರೆ ಎಲ್ಲರ ಕಣ್ ತಪ್ಪಿಸಿ ಆಟ ಬೇರೆ ದಿಕ್ಕನ್ನ ಪಡೆದುಕೊಳ್ಳುತ್ತೆ ಅನ್ನೋದಕ್ಕೆ ನಿನ್ನೆ ನಡೆದಿರುವಂತಹ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸಾಕ್ಷಿ. ಭವ್ಯಾಳ ಮೋಸದ ಆಟ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಯ್ತು. ಈ ವಾರ ಈ ಬಾರಿ ಮೋಸದಿಂದ ಕ್ಯಾಪ್ಟನ್ ಆದ್ಲು ಭವ್ಯ ಅಂತ ಹೇಳ್ತಾ ಇದ್ರು. ಆದ್ರೆ ಅವರು ಚಂಡನ್ನ ಹಿಡಿದಿದ್ದು ಬೇರೆ ಗೊಣೆಯಿಂದ ಬಿತ್ತು ಅನ್ನೋದವ್ರಿಗೆ ಗೊತ್ತಿತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ. ಬಟ್ ರಜತ್ ಅವ್ರ ಮುಂದೆ ಅವ್ರು ಹೇಳ್ತಾ ಇದ್ರು ಸುಮ್ನಿರಿ ಸುಮ್ನಿರಿ ಅಂತ ಹೇಳಿದ್ರು ಅಂತ ಹೇಳಿ. ಬಟ್ ಇದನ್ನ ಅವ್ರು ಇನ್ನೂ ಕೂಡ ಒಪ್ಕೊಳ್ಳೋ ತಯಾರಿಯಲ್ಲಿ ಇರ್ಲಿಲ್ಲ ಭವ್ಯ ಅವರು. ಹೌದು, ನಾನು ಮಾಡಿದ್ದು ತಪ್ಪು ಅನ್ನೋ ಒಂದು ಯಾವುದೇ ರೀತಿಯಾದಂತಹ ರಿಗ್ರೆಟ್ ಅವ್ರ ಮನಸ್ಸಿನಲ್ಲಿ ಕಾಡ್ತಾ ಇರ್ಲಿಲ್ಲ, ಅವ್ರ ಕಣ್ಣಲ್ಲಿ ಕಾಣ್ತಾ ಇರ್ಲಿಲ್ಲ. ಯಾಕಂತಂದ್ರೆ ಕಿಚ್ಚ ಸುದೀಪ್ ಅವರು ಅದನ್ನ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಸಹಿತ, ವಿಜುವಲ್ ಸಮೇತ ಅವರಿಗೆ ಆಕ್ಷನ್ ಸಮೇತ ತೋರಿಸಿದ್ರು ಸಹಿತ ಭವ್ಯಾಳ ಕಣ್ಣಲ್ಲಿ ರಿಗ್ರೆಟ್ ಕಾಣ್ತಾ ಇರಲಿಲ್ಲ. ಹೌದು, ನಾನು ಮಾಡಿದ್ದು ತಪ್ಪು ಅನ್ನೋ ಎಲ್ಲೂ ಕೂಡ ಅವ್ರ ಮನಸ್ಸಿನಲ್ಲಿ ಬರಲಿಲ್ಲ. ಯಾಕೆ ಅಂತಂದ್ರೆ ಅವ್ರಿಗೆ ಆ ರಿಗ್ರೆಟ್ ಕಾಡಿದ್ರೆ, ಸರಿ ಕ್ಯಾಪ್ಟನ್ ಸ್ಥಾನಕ್ಕೆ ನನಗೆ ಅರ್ಹತೆ ಇಲ್ಲ ಸರ್, ಈ ಜವಾಬ್ದಾರಿಯನ್ನ ಬೇರೆಯವ್ರಿಗೆ ವಹಿಸ್ಬಿಡಿ, ಇದು ನನಗೆ ಸೂಕ್ತ ಅಲ್ಲ ಅಂತ ಹೇಳಿ ಅವರು ಮಾತಾಡಬೇಕಾಗಿತ್ತು, ಮಾತಾಡ್ಲಿಲ್ಲ. ಬಟ್ ಸುದೀಪ್ ಅವರು ಕೂಡ ವೆಯ್ಟ್ ಮಾಡಿದ್ರು. ಹಾಗೆ bigg boss ವಾರದ ಪಂಚಾಯಿತಿಯನ್ನ ನೋಡ್ತಾ ಇರುವಂತಹ ವೀಕ್ಷಕರು ಸಹಿತ ತುಂಬಾ ವೆಯ್ಟ್ ಮಾಡಿದ್ರು. ಹೇಳ್ತಾರಾ ಭವ್ಯ, ಹೇಳ್ತಾರಾ ಅಥವಾ ಬೇರೆ ಯಾರಿಗಾದ್ರೂ ಸುದೀಪ್ ಅವರೇ ಇನಿಷಿಯೇಟ್ ತಗೊಂಡು ಕ್ಯಾಪ್ಟನ್ ಮಾಡ್ತಾರಾ ಬೇರೆ ಯಾರಿಗಾದ್ರೂ ಅಂತ ಹೇಳಿ ಇಲ್ಲಿ ವೀಕ್ಷಕರು ಕಾದಿದ್ರು. ಅದ್ಯಾವುದು ಕೂಡ ಆಗ್ಲಿಲ್ಲ. ಸೊ ವೀಕ್ಷಕರು ನಿರಾಸೆಗೊಂಡ್ರು. ಜೊತೆಗೆ ಈ ವಿಚಾರವನ್ನ ಮಾತಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇಲ್ಲಿ ನೋಡಿ, ಹನುಮಂತವರ ಟಾಪಿಕ್ ಬಂದಿರಲಿಲ್ಲ. ಆದ್ರೂ ಸಹಿತ ಹನುಮಂತವರ ಟಾಪಿಕ್ ನ ತೆಗೆದುಕೊಂಡು ಇಲ್ಲಿ ಕಳೆದ ವಾರ ಗಾಂಚಾಲಿ ಅಂತ ಹೇಳಿದ್ರು ಹನುಮಂತನಿಗೆ ಕಿಚ್ಚ ಸುದೀಪ್ ಅವರು. ಸೊ ಈ ವಿಚಾರ ಮಾತ್ರ ಅತಿ ಹೆಚ್ಚಾಗಿ ಟ್ರೋಲ್ ಆಗಿತ್ತು, ಚರ್ಚೆಗಳು ಆಗಿತ್ತು. ಯಾಕೆ ಅಂತ ಅಂದ್ರು ಸುದೀಪ್ ಅವರು ಈ ರೀತಿಯಾಗಿ ಈ ಸೀಸನ್ ನಲ್ಲಿ ಈ ರೀತಿಯಾಗಿ ಅವರು ನಾಲಿಗೆನ ಹರಿಬಿಟ್ಟಿದ್ದು ಯಾಕೆ, ಸ್ಪರ್ಧಿಗಳ ಮೇಲೆ ಈ ರೀತಿ ಮಾತನಾಡಿದ್ದು ಯಾಕೆ, ಅದರಲ್ಲೂ ಅಮಾಯಕ ಹಳ್ಳಿ ಹೈದ ಏನು ಅರಿಯದಂತ ಹುಡುಗ ಹನುಮಂತನಿಗೆ ಈ ರೀತಿ ಅಂದಿದ್ದು ಮಾತ್ರ ತುಂಬಾ ತಪ್ಪಾಯಿತು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲಿ ಸುದೀಪ್ ಅವರ ವಿರುದ್ಧವಾಗಿ ಸಾಕಷ್ಟು ರೀತಿಯಾದಂತಹ ಚರ್ಚೆಗಳು ಆದ್ವು. ಹಾಗೆ ಮ್ಯಾಕ್ಸ್ ಸಿನಿಮಾದ ಪ್ರಮೋಷನ್ ಅಲ್ಲಿ ಇರುವಂತಹ ಮತ್ತೆ ಜನರ ನಾಡಿ ಮಿಡಿತವನ್ನ ನೋಡ್ತಾ ಇರುವಂತಹ ಇಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರಿಗೆ ಅರಿವಿತ್ತು. ಸೊ ಹೀಗಾಗಿ ಈ ಒಂದು ವಿಚಾರವನ್ನ ಹೀಗೆ ಬಿಟ್ಕೊಂತ ಹೋದ್ರೆ ಇದು ತುಂಬಾ ನನಗೆ ಡ್ಯಾಮೇಜ್ ಮಾಡತ್ತೆ ನನ್ನ ಪರ್ಸನಾಲಿಟಿಗೆ ಅಂತ ಹೇಳಿ ಭವ್ಯ ತಪ್ಪಾಗಿ ಬೇರೆ ಗೊಣೆಯಿಂದ ಬಿದ್ದಿರುವಂತಹ ಚಂಡನ್ನ ಹಿಡಿದು ಈ ವಾರ ಕ್ಯಾಪ್ಟನ್ ಆಗಿರೋದರ ಬಗ್ಗೆ ಸ್ಪರ್ಧಿಗಳಿಗೆ ಅರ್ಥ ಮಾಡಿಸುವಂತಹ ಭರದಲ್ಲಿ ಕಿಚ್ಚ ಸುದೀಪ್ ಅವರು ಕಳೆದ ವಾರ ತಾವೇನ್ ತಪ್ಪು ಮಾಡಿದ್ರಲ್ಲ ಅಂತಂದ್ರೆ ಹನುಮಂತನಿಗೆ ಗಾಂಚಾಲಿ ಅಂತ ಹೇಳಿ ಪದವನ್ನ ಬಳಕೆ ಮಾಡಿರುವಂತದ್ದು, ಮತ್ತೆ ನಿಮಗೆ ಎಷ್ಟೇ ಓಟ್ ಬಿದ್ರೂ ಸಹಿತ ನಿಮ್ಮನ್ನ ಮನೆಯಿಂದ ಹೊರ ಕಳಿಸ್ತೀನಿ ಅಂದಿರುವಂತ ಈ ತಾತ್ಸಾರದ ನುಡಿ, ಅದರ ಜೊತೆಗೆ ಯಾರಪ್ಪಂದು ಅಲ್ಲ ಸರ್ ಗಾಂಚಾಲಿ ಬೇಡ ಅಂತ ಹೇಳಿ ಈ ರೀತಿಯಾಗಿ ಅವರು ಮಾತನಾಡಿರುವಂತಹ ರೀತಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚಾಗಿ ಈ ಒಂದು ವಿಷಯ ಚರ್ಚೆಯನ್ನ ಪಡೆದಿತ್ತು, ಮತ್ತೆ ಟ್ರೋಲ್ ಕೂಡ ಆಗಿತ್ತು, ಟ್ರೋಲ್ ಕಂಟೆಂಟ್ ಕೂಡ ಆಗಿತ್ತು. ಯಾಕೆ ಅಂತಂದ್ರೆ ಕಿಚ್ಚ ಸುದೀಪ್ ಅವರು ಇಷ್ಟು ಸೀಸನ್ಗಳಲ್ಲಿ ಯಾವ ಸ್ಪರ್ಧಿಗೂ ಕೂಡ ಈ ರೀತಿಯಾಗಿ ಅವರು ಮಾತಾಡಲಿಲ್ಲ. ಜೊತೆಗೆ ಇಷ್ಟು ಚೆನ್ನಾಗಿ hanumantha lamani ಅವರು ಆಟ ಆಡ್ತಾ ಇದ್ದಾರೆ, ಅವರಿಂದನೇ ಅವರು ಹಲವು ಬಾರಿ ಅಪ್ರಿಸಿಯೇಷನ್ ಕೂಡ ತೆಗೆದುಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಪ್ರಾಮಾಣಿಕವಾಗಿ ಮತ್ತೆ ನ್ಯಾಯಬದ್ಧವಾಗಿ ಆಟ ಆಡ್ತಾ ಇರುವಂತಹ ವ್ಯಕ್ತಿ ಯಾರು ಅಂತಂದ್ರೆ ಹನುಮಂತಾನೆ. ಮತ್ತೆ ತುಂಬಾ ಚೆನ್ನಾಗಿ ಮಾತನಾಡುವಂತಹ ವ್ಯಕ್ತಿ, ಸರಿಯಾಗಿ ಮಾತನಾಡುವಂತಹ ವ್ಯಕ್ತಿ ಹನುಮಂತಾನೆ ಅಂತ ಹೇಳದವರಿಗೆ ಇಲ್ಲಿ ಕಿಚ್ಚ ಸುದೀಪ್ ಅವರು ಈ ರೀತಿಯಾಗಿ ತಾತ್ಸಾರವಾಗಿ ಅವರು ಮಾತನಾಡಿರುವಂತಹ ಮಾತಿಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಚರ್ಚೆಯನ್ನ ಪಡೀತು. ಸೊ ಹೀಗಾಗಿ ಕಿಚ್ಚ ಸುದೀಪ್ ಅವರು ಇಲ್ಲಿ ಭವ್ಯಾಳ ಟಾಪಿಕ್ ಅನ್ನ ಮಾತಾಡ್ತಾ ಇದ್ರು. ಇಲ್ಲಿ ಹನುಮಂತನ ಟಾಪಿಕ್ ಬಂದೇ ಇರಲಿಲ್ಲ, ಹನುಮಂತನ ವಿಷಯ ಇರಲೇ ಇರಲಿಲ್ಲ. ಈ ಸಂದರ್ಭದಲ್ಲಿ ಆ ಟಾಪಿಕ್ ನೊಂದಿಗೆ ಹನುಮಂತನ ಟಾಪಿಕ್ ನ ಎಳೆದು ತರ್ತಾರೆ ಕಿಚ್ಚ ಸುದೀಪ್ ಅವರು, ಗಮನಿಸಬಹುದು ನೀವು. ಆಗ ಹನುಮಂತ ಚೆನ್ನಾಗಿ ಆಡ್ಲಿಲ್ಲೇನ್ರಿ ಅಂತ ಕೇಳ್ತಾರೆ ಎಲ್ರಿಗೂ. ಯಾಕಂದ್ರೆ ಸ್ಪರ್ಧಿಗಳಿಗೆ ಒಂದ್ ಡೌಟ್ ಬಂದ್ಬಿಡುತ್ತೆ, ಹನುಮಂತನಿಗೆ ನಾವ್ ಈ ವಾರ ಕಳಪೆ ಬೇರೆ ಕೊಟ್ಬಿಟ್ಟಿದೀವಿ, ಹನುಮಂತ ನೀನ್ ಚೆನ್ನಾಗ್ ಆಡಿಲ್ಲ ಅಂತ ಹೇಳಿ, ಹನುಮಂತು ಚೆನ್ನಾಗ್ ಆಡ್ಲಿಲ್ಲೇನ್ರಿ ಈ ವಾರ ಅಂತ ಕೇಳ್ಬಿಟ್ರು. ಸ್ಪರ್ಧಿಗಳಿಗೆ ಒಂದ್ ಕ್ಷಣ ಡೌಟ್ ಆಯ್ತು. ನಂತರ ಕಿಚ್ಚ ಸುದೀಪ್ ಅವರು ಮಾತು ಮುಂದುವರಿಸ್ತಾರೆ, ಇದೇ ಹನುಮಂತನಿಗೆ ಹಲವು ಬಾರಿ ಹೊಗಳಿದ್ದೀನಿ, ಸ್ನಾನದ ವಿಷಯಕ್ಕೆ ಅವ್ರಿಗೆ ಬಟ್ಟೆ ಕೊಡ್ಸಿದ್ದೀನಿ, ಅವ್ರಿಗೆ ತುಂಬಾ ಚೆನ್ನಾಗಿ ಮಾತಾಡಿದ್ದೀನಿ, ಹೊಗಳಿದ್ದೀನಿ, ಆದ್ರೆ ಕಳೆದ ವಾರ ಅವ್ರಿಗೆ ಬೈದಿದ್ದೀನಿ ಅಂತ ಹೇಳಿ ಅವರು ಮಾತನ್ನ ಹೇಳ್ತಾರೆ. ಅವಾಗ ಆ ಹನುಮಂತನಿಗೆ ಒಂದು ಪ್ರಶ್ನೆ ಮಾಡ್ತಾರೆ, ನಿಮ್ಗೆ ಯಾಕೆ ಬೈದೆ ನಾನು ಗೊತ್ತಾ ನಿಮ್ಗೆ ಅಂತ ಕೇಳ್ತಾರೆ. ಹನುಮಂತ ಅವಾಗ ಆಟ ರದ್ದಾಗ್ಲಿ ಅಂತ ಅಂದ್ರಲ್ರಿ ಆಟದ ವಿಚಾರಕ್ಕೆ ಅಂತ ಹೇಳಿ ಅವರು ಅದನ್ನ ಹೇಳೋಕ್ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಮತ್ತೆ ಅಲ್ಲಿ ಇಂಟರಪ್ಟ್ ಮಾಡಿ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ನಿಮ್ಮಂತವ್ರು ಅಂದ್ರೆ ನಿಮ್ಮಂತ ಒಳ್ಳೆ ವ್ಯಕ್ತಿಯ ಬಾಯಿಂದ ಆಟ ರದ್ದಾಗ್ಲಿ ಅನ್ನೋ ಮಾತು ಬರಬಾರ್ದಾಗಿತ್ತು. ಯಾರೆಲ್ಲ bigg boss ನ ನೋಡ್ತಾ ಇರ್ತಾರೆ, ಅದರಲ್ಲೂ ನಿಮ್ಮೆಲ್ಲ ಅಭಿಮಾನಿಗಳು ಯಾರೆಲ್ಲ ಇರ್ತಾರಲ್ಲ ಅವರೆಲ್ಲ ನಿಮಗಾಗಿ ಟೈಮ್ ಕೊಟ್ಕೊಂಡು ವೋಟ್ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ನೀವು ಈ ರೀತಿಯಾಗಿ ಆಟ ರದ್ದಾದ್ರೂ ಪರವಾಗಿಲ್ಲ ಅಂದ್ಬಿಟ್ರಲ್ಲ, ಸೊ ಹಾಗಾಗಿ ನಿಮಗೆ ಎಷ್ಟೇ ವೋಟ್ ಬಿದ್ರೂ ಸಹಿತ ನಿಮ್ಮನ್ನ ಹೊರ ಕಳಿಸ್ತೀನಿ ಅಂತ ಅಂದೆ. ಆದ್ರೆ ಓಟ್ಗಳಿಗೆ ಗೌರವ ಕೊಡದೇ ಇರುವಂತಹ ವ್ಯಕ್ತಿ ಮತ್ತೆ ದಡ್ಡ ನಾನಲ್ಲ ಅಂತ ಹೇಳಿ ಸುದೀಪ್ ಅವರು ತಮ್ಮನ್ನ ತಾವು ಸಮರ್ಥನೆಯನ್ನ ಮಾಡ್ಕೊಳ್ತಾರೆ. ಮತ್ತೆ ತಾವು ಮಾತನಾಡಿರುವಂತಹ ಮಾತಿನ ಹಿಂದೆ ಇರುವಂತಹ ಆ ಪ್ರೀತಿ, ಕಾಳಜಿ, ಅದರ ಜೊತೆಗೆ ಆ ಹನುಮಂತನಿಗೆ ಎಚ್ಚರಿಸಬೇಕು ಅನ್ನೋ ಒಂದು ಕುರಿತಾಗಿ ಸುದೀಪ್ ಅವರು ಈ ರೀತಿಯಾಗಿ ಮಾತಾಡಿದ್ರು ಅಂತ ಹೇಳಿ ಸುದೀಪ್ ಅವರು ಈ ಕುರಿತಾಗಿ ಸ್ಪಷ್ಟನೆಯನ್ನ ಕೊಟ್ಟರು. ನೀವು ಅದನ್ನ ಗಮನಿಸಬಹುದು. ಆದ್ರೆ ಒಂದಂತೂ ಅರ್ಥ ಆಯ್ತು, ಕಿಚ್ಚ ಸುದೀಪ್ ಅವ್ರಿಗೂ ಕೂಡ ಅರ್ಥ ಆಗಿದೆ, ಹನುಮಂತ ಲಮಾಣಿಗೆ ತುಂಬಾ ವಿಪರೀತವಾಗಿ ಓಟ್ಗಳು ಬೀಳ್ತಾ ಇವೆ, ಅವರಿಗೆ ತುಂಬಾ ಚೆನ್ನಾಗಿ ಓಟ್ಗಳು ಬೀಳ್ತಾ ಇವೆ, ಮತ್ತೆ ಅಭಿಮಾನಿ ವರ್ಗವನ್ನ ಹೆಚ್ಚು ಹೊಂದಿರುವಂತ ವ್ಯಕ್ತಿ ಯಾರು ಅಂತಂದ್ರೆ ಅದು hanumantha lamani ಅನ್ನೋದು ಈಗ ಸುದೀಪ್ ಅವ್ರಿಗೂ ಕೂಡ ಗೊತ್ತಿದೆ. ಆದ್ರೆ hanumantha lamani ಆಟವನ್ನ ತಾತ್ಸಾರ ಮಾಡಿ ರದ್ದಾಗ್ಲಿ ಅಂತ ಹೇಳಿರುವಂತ ಆ ಮಾತಿಗೆ ಇಲ್ಲಿ ಕಿಚ್ಚ ಸುದೀಪ್ ಅವರು ಈ ರೀತಿಯಾಗಿ ಮಾತಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಬಟ್ ಆ ಒಂದು ವಾರದ ಹನುಮಂತನ ಪರ್ಫಾರ್ಮೆನ್ಸ್ ಅನ್ನ ನಾವು ಗಮನಿಸಿದಾಗ ಅಲ್ಲಿ ಚೈತ್ರ ತುಂಬಾನೇ ಅವರು ಮೋಸ ಮಾಡ್ತಾ ಇದ್ರು, ಮತ್ತೆ ಇಲ್ಲ ಸಲ್ಲದಕ್ಕೆಲ್ಲ ಫೌಲ್ ಕೊಡ್ತಾ ಇದ್ರು. ಮತ್ತೆ ಅಲ್ಲಿ ಐಶ್ವರ್ಯ ಅವರು ಗೆರೆಯಿಂದ ಒಳಗಡೆನೆ ಅವರು ಆ ದಿಂಬನ್ನ ತೆಗೆದುಕೊಂಡ್ರು ಸಹಿತ ಅಲ್ಲಿ ಚೈತ್ರ ಮಾತ್ರ ಅವರು ಇಲ್ಲ ಅವರು ಗೆರೆಯಿಂದ ಆಚೆ ತೆಗೆದುಕೊಂಡ್ರು ಅಂತ ಹೇಳಿ ಒಂದಿಷ್ಟು ಮೋಸ ಮಾಡಿ ಮೋಸದ ಆಟವನ್ನ ಆಡಿದ್ರು. ಸೊ ಅದನ್ನ ಒಪ್ಕೊಳ್ಳಿಲ್ಲ ನಮ್ಮ ಹನುಮ. ಸೊ ಹಾಗಾಗಿ ನ್ಯಾಯ ಕೇಳಕ್ಕಾಗಿ ಆಟ ರದ್ದಾದ್ರೂ ಪರವಾಗಿಲ್ಲ ಅಂತ ಹೇಳಿ ಫ್ಲೂಕ್ ಅಲ್ಲಿ ಆ ಒಂದು ವರ್ಡ್ ಬಂದಿರುತ್ತೆ, ಆದ್ರೆ ಬೇಕಂತಾನೆ ಬಂದಿರೋದಿಲ್ಲ. ಮತ್ತೆ bigg boss ಅವರು ಅಪಹಾಸ್ಯ ಮಾಡಬೇಕು ಅಥವಾ ಅಗೌರವವಾಗಿ ನಡೆದುಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕೆ ಮಾತ್ರ ಅವರು ಆ ರೀತಿಯಾಗಿ ಮಾತನಾಡಿರೋದಿಲ್ಲ. ಬಟ್ ಇದನ್ನ ಸೂಕ್ಷ್ಮವಾಗಿ ಸುದೀಪ್ ಅವರು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಅವರು ಹನುಮಂತನಿಗೆ ಎಚ್ಚರಿಸಿದ್ದಾರೆ ಸರಿ, ಇಲ್ಲ ಅನ್ನಲ್ಲ, ಬಟ್ ಮಾತಿನ ಮೂಲಕ, ಒಂದೊಳ್ಳೆ ಮಾತಿನ ಮೂಲಕ ಹೇಳ್ಬೋದಾಗಿತ್ತು. ಆ ರೀತಿ ಮಾತನಾಡಿದಾಗ ಯಾರಿಗೊತ್ತು ಸುದೀಪ್ ಅವರು ಆ ರೀತಿಯಾಗಿ ಮಾತನಾಡಿರುವಂತಹ ಕುರಿತಾಗಿ ಹನುಮಂತನಿಗೆ ಮನಸ್ಸಿಗೆ ನೋವಾಗಿರ್ಬೋದು. ಸೊ ಹೀಗಾಗಿ ಹನುಮಂತು ಕಳೆದ ವಾರ ಆಟ ಆಡುವಂತ ಸಂದರ್ಭದಲ್ಲಿ ನೀವು ಗಮನಿಸಿರ್ತೀರಾ, ಅಷ್ಟೊಂದು ಚುರುಕಾಗಿರ್ಲಿಲ್ಲ ಮತ್ತೆ ಸೈಲೆಂಟ್ ಆಗೇ ಇದ್ರು. ಸೊ ಆ ವಿಚಾರ ಹನುಮಂತನ ಮನಸ್ಸಿನಲ್ಲಿ ಕೊರಿತಾ ಇತ್ತು ಅನ್ಸುತ್ತೆ. ನನಗೆ ಯಾಕಂದ್ರು ನಾನೇನು ತಪ್ಪು ಮಾಡ್ಲಿಲ್ಲ, ನನಗೆ ಯಾಕೆ ಈ ರೀತಿಯಾಗಿ ಮಾತಾಡಿದ್ರು ಅಂತ ಹೇಳಿದ್ರೇನೋ ಕಾಣಿಸುತ್ತೆ. ನನಗ್ಯಾಕೆ ಕಿಚ್ಚ ಸುದೀಪ್ ಅವರು ಆ ರೀತಿಯಾಗಿ ಮಾತಾಡಿದ್ರು, ನಾನೇನು ತಪ್ಪೇ ಮಾಡಿರ್ಲಿಲ್ಲ, ಆದ್ರೂ ಸಹಿತ ನಾನು ಯಾಕೆ ಆ ರೀತಿ ಬಯಸ್ಕೊಂಡೆ ಅನ್ನೋದು ಹನುಮಂತನ ಮನಸ್ಸಿನಲ್ಲಿ ಅದಿತ್ತೇನೋ ಕಾಣಿಸುತ್ತೆ. ಸೊ ಹಾಗಾಗಿ ಹನುಮಂತ ಸೈಲೆಂಟ್ ಆಗಿದ್ದದನ್ನ ನೀವು ಗಮನಿಸಿದ್ರಿ. ಮತ್ತೆ ಸ್ಪರ್ಧಿಗಳು ಅದೇ ವಿಚಾರವಾಗಿ ಇಟ್ಕೊಂಡು, ಅಂದ್ರೆ ಕಿಚ್ಚ ಸುದೀಪ್ ಅವರೇ ಇವ್ರಿಗೆ ಉಗಿತಾ ಇದ್ದಾರೆ, ಸೊ ಹೀಗಾಗಿ ಇವರನ್ನ ಆಟದಿಂದ ಕಡೆಗಣಿಸೋಣ ಅಂತ ಹೇಳಿ ಇಲ್ಲಿ ಸ್ಪರ್ಧಿಗಳು ಸಹಿತ ಅವರಿಗೆ ಕಳಪೆಯನ್ನ ಕೊಟ್ಟಿದ್ದು ಕೂಡ ಉಂಟು. ಮತ್ತೆ ಆಟ ಚೆನ್ನಾಗಿ ಆಡ್ತಾ ಇಲ್ಲ ಆಡ್ತಾ ಇಲ್ಲ ಅಂತ ಹೇಳಿದ್ರು. ಮತ್ತೆ ಹನುಮಂತನಿಗೆ ನೀವು ಆರಂಭದಲ್ಲಿ ಇದ್ದಂತ ನಿಮ್ಮ ಸ್ಪೋರ್ಟಿವ್ ಆಟ ಈಗ ಇಲ್ಲ ಅಂತ ಹೇಳಿ ಎಚ್ಚೆತ್ಕೊಳ್ಬೇಕು ನೀವು ಹನುಮ ಅಂತ ಹೇಳಿ ಅವರಿಗೆ ಒಂದಷ್ಟು ಟಿಪ್ಸ್ ಗಳನ್ನ ಕೊಡೋ ಹಂತಕ್ಕೂ ಕೂಡ ಹೋದ್ರು. ಸೊ ಆ ವಿಚಾರಕ್ಕೆ ಸ್ಪಷ್ಟನೆಯನ್ನ ಕೊಡಬೇಕು ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಭವ್ಯಾಳ ಟಾಪಿಕ್ ಇತ್ತು, ಭವ್ಯಾಳ ಮೋಸದ ಆಟದ ಟಾಪಿಕ್ ನಲ್ಲಿ ಇಲ್ಲಿ ಹನುಮಂತನ ವಿಚಾರವನ್ನ ಎಳೆದು ತಂದು ಅದಕ್ಕೆ ಸ್ಪಷ್ಟನೆಯನ್ನ ಕೊಟ್ರು ಅಂತ ಹೇಳ್ಬೋದು. ನಾವು ಕಂಡಂತೆ ಕಿಚ್ಚ ಸುದೀಪ್ ಅವ್ರಿಗೆ ಹನುಮಂತನ ಮೇಲೆ ತುಂಬಾ ಕಾಳಜಿ ಇರಬೇಕು, ಪ್ರೀತಿ ಇರಬೇಕು. ಯಾಕೆ ಅಂತಂದ್ರೆ ಹನುಮಂತನ ಬಾಯಲ್ಲಿ ರದ್ದಾಗ್ಲಿ ಅನ್ನೋ ಒಂದು ಪದವನ್ನ ಕೇಳಿಸ್ಕೊಂಡಾಗ ಇಲ್ಲಿ ಸುದೀಪ್ ಅವ್ರಿಗೆ ಹರ್ಟ್ ಆಗಿರ್ಬೇಕು ಅಂತ ಅನ್ಸುತ್ತೆ. ಯಾಕಂತಂದ್ರೆ ಯಾಕೆ ಅಂತಂದ್ರೆ ಅದ್ಭುತವಾಗಿ ಆಟ ಆಡ್ತಾ ಇರುವಂತ ಆಟಗಾರನ ಬಾಯಲ್ಲಿ ಈ ರೀತಿಯಾಗಿ ರದ್ದಾಗ್ಲಿ ಅಂತ ಹೇಳಿ ಸಲೀಸಾಗಿ ಮಾತುಗಳು ಬರಬಾರ್ದು, ಓಟ್ಗಳ ಮೇಲೆ ಹೊಡೆತ ಬೀಳಬಾರ್ದು, ಜನ ಇವರನ್ನ ತುಂಬಾ ಪ್ರೀತಿಸ್ತಾ ಇದ್ದಾರೆ. ಸೊ ಹೀಗಾಗಿ ಆ ಪ್ರೀತಿ ಆ ಗೌರವವನ್ನ ಇವರು ತಮ್ಮ ಮಾತಿನಿಂದ ಕಳೆದುಕೊಳ್ಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ಹನುಮಂತನಿಗೆ ಅವರು ಅಷ್ಟಾಗಿ ಸಿಟ್ಟಿನಿಂದ ಹೇಳಿದ್ರ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹನುಮಂತನ ಮೇಲೆ ಕಿಚ್ಚ ಸುದೀಪ್ ಅವರಿಗೆ ಬಹಳ ಪ್ರೀತಿ ಇದೆ ಅನ್ನೋದು ಅಂತೂ ಸ್ಪಷ್ಟವಾಗಿ ಗೊತ್ತಾಯ್ತು ನಿನ್ನೆಯ ಎಪಿಸೋಡ್ ನಲ್ಲಿ. ನಿಮಗೇನನ್ನಿಸ್ತು ಅನ್ನೋದನ್ನ ತಿಳಿಸಿ. ಅದರ ಜೊತೆಗೆ ಈ ವಾರದ ಕಳಪೆ ಅನ್ನೋ ಲೆಕ್ಕಾಚಾರದಲ್ಲಿ ಹನುಮಂತನಿಗೆ ಕಳಪೆಯನ್ನ ಕೊಟ್ಟು ಅವ್ರಿಗೆ ಒಂದು ದಿನ ಆ ಕಳಪೆ ಜಾಗದಲ್ಲಿ ಅವ್ರನ್ನ ಕೂರಿಸಿದ್ರಲ್ಲ, ಆದ್ರೆ ಈಗ ನಿಜವಾದ ಕಳಪೆ ಯಾರು, ಯಾರು ಕಳಪೆಯಾಗಿ ಆಟ ಆಡಿದ್ರು ಈ ವಾರ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಯ್ತು. ಆದ್ರೆ ಈಗ ನಿಜವಾದ ಕಳಪೆ ಯಾರು ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ, ಗಮನಿಸಿ. ಕಳೆದ ವಾರ ಆಟವನ್ನ ಚೆನ್ನಾಗಿ ಆಟ ಆಡಿಲ್ಲ, ಸರಿಯಾಗಿ ನೀವು ಗುರುತಿಸ್ಕೊಳ್ಳಿಲ್ಲ, ಮತ್ತೆ ಚೆನ್ನಾಗಿ ನೀವು ಎಕ್ಸ್ಪ್ಲೋರ್ ಮಾಡ್ಕೊಳ್ಳಿಲ್ಲ, ಸೈಲೆಂಟ್ ಆಗ್ಬಿಟ್ರಿ ಅಂತ ಹೇಳಿ ಹನುಮಂತನಿಗೆ ಕಳಪೆ ರೂಮಿಗೆ ಕಳಿಸಿ ಒಂದು ದಿನ ಜೈಲಲ್ಲಿ ಕೂರ್ಸಿದ್ರಲ್ಲ, ಹನುಮಂತನನ್ನ ಕಳಪೆ ಮಾಡಿದ್ರಲ್ಲ. ಹಾಗಾದ್ರೆ ನಿಜವಾದ ಕಳಪೆ ಯಾರು ನೀವೇ ನೋಡಿ. ಭವ್ಯ ಇದ್ದಾರೆ, ರಜತ್ ಇದ್ದಾರೆ, ಮೋಕ್ಷಿತಾ ಇದ್ದಾರೆ, ಜೊತೆಗೆ ಇಲ್ಲಿ ಉಸ್ತುವಾರಿಗಳಾಗಿರುವಂತಹ ಮಂಜು ಇದ್ದಾರೆ, ಮತ್ತೆ ಚೈತ್ರಾಳು ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ಸಾಲಾಗಿ ಇವರು ಕಳಪೆಗೆ ಇವರೆಲ್ಲರೂ ಕೂಡ ಡಿಸರ್ವ್ ಕ್ಯಾಂಡಿಡೇಟ್ಸ್ ಅಂತ ಹೇಳ್ಬೋದು. ಆದ್ರೆ ಅತಿ ಹೆಚ್ಚಾಗಿ ಕಳಪೆಗೆ ಪಾಲು ಪಡೆಯೋರು ಯಾರು ಅಂತಂದ್ರೆ ಭವ್ಯ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದು ಕಡೆ ಎಲ್ಲರೂ ಸೇರಿ ಹನುಮಂತನಿಗೆ ಕಳಪೆ ಕಳಪೆ ಅಂತ ಕೊಟ್ರು. ಆದ್ರೆ ವೀಕೆಂಡ್ ನಲ್ಲಿ ಎಲ್ಲರ ಪರ್ಸನಾಲಿಟೀಸ್ ಗಳು ಏನು ಅಂತ ಹೇಳಿ ಅರ್ಥ ಆದಾಗ ಅಲ್ಲಿ ನೇರವಾಗಿ ಹನುಮಂತನಿಗೆ ಎಲ್ಲರೂ ಒಮ್ಮತದಿಂದ ಆಲ್ಮೋಸ್ಟ್ ನಾಲ್ಕು ಗೋಲ್ಡ್ ಸ್ಟಾರ್ ಗಳನ್ನ ಕೊಟ್ಟಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಉಸ್ತುವಾರಿಗಳನ್ನ ಕಣ್ತಪ್ಪಿಸಿ ಆಟ ಬೇರೆ ದಿಕ್ಕನ್ನ ಪಡೆದುಕೊಂಡಿರೋ ಕಾರಣಕ್ಕಾಗಿ ಅಲ್ಲಿ ಕಳಪೆ ಯಾರು ಅನ್ನೋದು ಸರಿಯಾಗಿ ಸ್ಪರ್ಧಿಗಳಿಗೆ ಅರ್ಥ ಆಗ್ಲಿಲ್ಲ. ಕಳಪೆ ಹನುಮಂತ ಅಲ್ಲ, ಬೇರೆಯವರು. ಹನುಮಂತ ಗೋಲ್ಡ್ ಸ್ಟಾರ್ಗೆ ಅರ್ಹ ಅಂತ ಹೇಳಿ ಹನುಮಂತನಿಗೆ ಗೋಲ್ಡ್ ಸ್ಟಾರ್ ಕೊಟ್ಟಿದ್ದು ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅದರ ಜೊತೆಗೆ ಹನುಮಂತನ ದೋಸ್ತ ಧನ್ರಾಜ್ಗೆ ಈ ವಾರ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಯಾಕೆ ಅಂತಂದ್ರೆ ಈ ವಾರದ ಆಟವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಗಮನಿಸಿ ಲೆಕ್ಕಾಚಾರವನ್ನ ಮಾಡಿ ಯಾರದು ಸರಿ ಇತ್ತು ಯಾರದು ತಪ್ಪಿತ್ತು ಅನ್ನೋದನ್ನ ಆತ್ಮಾವಲೋಕನ ಮಾಡಿಕೊಂಡು bigg boss ಮುಂದೆ ಅವರು ಗಳಗಳನೆ ಅತ್ತು ಸಾರಿ ಕೇಳಿರುವಂತಹ ರೀತಿಗೆ ಕಿಚ್ಚ ಸುದೀಪ್ ಅವರಿಂದ ಈ ವಾರ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಸೊ ಅವರು ಈ ವಾರದ ಕಿಚ್ಚನ ಚಪ್ಪಾಳೆಗೆ ಅರ್ಹ ವ್ಯಕ್ತಿ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಹನುಮಂತನಿಗೆ ಅವರು ಕಳಪೆ ಕೊಟ್ಟಾಗ ಅವರು ತುಂಬಾ ಬೇಸರ ವ್ಯಕ್ತಪಡಿಸಿದ್ರು. ಹನುಮಂತ, ನಾನು ನಿನಗೆ ಕಳಪೆ ಕೊಡಬಾರ್ದಾಗಿತ್ತು, ಅದ್ರ ಜೊತೆಗೆ ಬೇರೆ ಎಲ್ಲರೂ ಇದ್ರು, ತ್ರಿವಿಕ್ರಮ್ ಇದ್ರು, ಭವ್ಯ ಇದ್ರು, ಮತ್ತೆ ಮೋಕ್ಷಿತಾ, ರಜತ್, ಇವ್ರಿಗೆ ನಾನು ಕಳಪೆಯನ್ನ ಕೊಡಬೇಕಾಗಿತ್ತು, ಯಾಕಂದ್ರೆ ಕಳಪೆ ಆಟ ಆಡ್ದವ್ರೆ ಅವರೇ ಆಗಿದ್ರು, ನಾನು ಅವ್ರಿಗೆ ಕೊಡದೆ ನಿಮಗ್ ಕೊಟ್ಬಿಟ್ಟೆ ಅಂತ ಹೇಳಿ ಅವರು ನೋವನ್ನ ಹೊರಗೆ ಹಾಕಿದ್ರು. ಆದ್ರೆ ಏನೇ ಆಗ್ಲಿ ಹನುಮಂತನ ಮುಂದೆ ಅವರು ಹೇಳಿರುವಂತ ಈ ಮಾತನ್ನ ಮನೆಯವರ ಮುಂದೆ ಎಲ್ಲ ಹೇಳ್ಬಿಟ್ಟು ಅವರು ಅವ್ರಿಗೆ ಕಳಪೆಯನ್ನ ಕೊಟ್ಟಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಆದ್ರೆ ಎನಿಹೌ ಅವತ್ತು ಧೈರ್ಯ ಮಾಡದಿರುವಂತಹ ಧನರಾಜ್ ವೀಕೆಂಡ್ ನಲ್ಲಿ ಸುದೀಪ್ ಅವ್ರ ಮುಂದೆ ಧೈರ್ಯ ಮಾಡಿ ಸರಿಯಾಗಿ ಮತ್ತೆ ನ್ಯಾಯಬದ್ಧವಾಗಿ ಮಾತುಗಳನ್ನ ಹೇಳಿ, ಹೌದು ಸರ್, ನಾವು ಮಾಡಿದ್ದೆ ತಪ್ಪು, ನಮ್ಮ ತಂಡ ಸೋತಿದೆ, ಅವ್ರ ತಂಡನೇ ಗೆಲ್ಲಬೇಕಾಗಿತ್ತು, ಆದ್ರೆ ನಾವು ಗೆದ್ದಿರೋದು ಇದು ಸರಿ ಅಲ್ಲ ಸರ್ ಅಂತ ಹೇಳಿ ಅವರು ಮಾತನಾಡಿರುವಂತಹ ಮಾತಿಗೆ ಕಿಚ್ಚನಿಂದ ಚಪ್ಪಾಳೆ ಸಿಕ್ಕಿದೆ. ಸೊ bigg boss ಮನೆ ಹೇಗೆ ಅಂತಂದ್ರೆ ಎಲ್ಲವೂ ಕೂಡ ಸರಿಯಾಗಿ ಅರ್ಥ ಆಗ್ತಾ ಇರುತ್ತೆ, ಸರಿಯಾಗಿ ಗೊತ್ತಾಗ್ತಾ ಇರುತ್ತೆ, ಸರಿಯಾಗಿ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಆದ್ರೂ ಸಹಿತ ಕೆಲವೊಮ್ಮೆ ಸತ್ಯ ಕಣ್ತಪ್ಪಿಸಿ ಬೇರೆ ದಿಕ್ಕನ್ನ ಪಡೆದುಕೊಂಡು ಹೋಗಿರುತ್ತೆ. ಸೊ ಹೀಗಾಗಿ ಸ್ಪರ್ಧಿಗಳ ನಿರ್ಧಾರವೂ ಕೂಡ ಬೇರೆ ದಿಕ್ಕನ್ನ ಪಡೆದುಕೊಂಡು ಹೋಗಿ ಯಾರಿಗೆ ಕಳಪೆ ಕೊಡಬೇಕು, ಯಾರಿಗೆ ಉತ್ತಮ ಕೊಡಬೇಕು ಅನ್ನೋದನ್ನ ಮರ್ತು ಹೋಗ್ತಾರೆ. ನಿಮಗೇನ್ ಅನಿಸ್ತು ಅದ್ರ ಬಗ್ಗೆ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.